ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟಿ ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಇವತ್ತಿನ ಅಡುಗೆ chicken pasta.
Pasta ರುಬ್ಬಾಕೋ ಮಸಾಲೆ ಬಾಯಲ್ಲಿ ನೀರು ಕಿತ್ಕೊಂಡ್ ಬರುತ್ತೆ.
ಹಾಗಾದ್ರೆ ಇವತ್ತಿನ ಅಡುಗೆ ಸೂಪರ್
ಸೂಪರ್.
ಅವನ್ ತಿಗ್ ತಿಬ್ರಾಯಿ ಬರ್ಲಿಲ್ವಾ?
ಅವನು ಬಂದಿಲ್ಲ, ಇವನು ಬಂದಿಲ್ಲ. ಹ್ಞೂ,
ಅವನು ಇದ್ರೆ ಇರ್ಬೇಕಾಯ್ತು, ನೋಡ್ಬೇಕಾಯ್ತು.
ಅವನು ಅವನು ಗೊಣ್ಣೆ ಕೃಷ್ಣನ ಬಂದಿಲ್ಲ ನೋಡೋನು.
ಆಹಾ, ಯೋ.
ಇತ್ಕ ತಿರ್ಗ ಯೋ.
ಬೇಗ ಬೇಗ ಮಾಡ್ರಪ್ಪ, ನಮ್ಗೆ ಟೈಮ್ ಆಗೋದು.
ನಾವ್ ಆಡ್ತೀವಿ ಇಲ್ಲಿ ನೋಡಪ್ಪ ನೀನು.
ಮಾಡ್ರಿ ಪಟ ಪಟ ಪಟ.
ಜಾತ್ರೆಗೆ ಹೋಗ್ ಹೋಗ್ಬೇಕು ಅಂತ ಇದಲ್ಲ, ಹೋಗಲ್ ಬರಲ್ವಾ ನೀನು?
ಹೋಗೋಣ ಅದು ಇವತ್ತು.
ಹೋಗ್ಬಿಟ್ಟು
ಇದು ಮಾಡ್ಬಿಟ್ಟು ಹೋಗ್ತಾ ಇರೋದೆ.
ಹೋಗ್ಬಿಟ್ಟು ಸೀದಾ ಹೋಗ್ಬಿಟ್ಟು ಜಾತ್ರೆಗೆ ಹೋಗ್ಬಿಟ್ಟು ಬಂದ್ಬಿಡೋಣ.
ಹ್ಞೂ, ಹೋಗೋಣ.
ಹೋಗ್ಬಿಟ್ಟು ಹಂಗಾಸಿಂದ ಹಂಗೆ ಹೋಗೋಣ.
ಚೆನ್ನಾಗಿ
ಅರಿಶಿನ ರುಬ್ತಾ ಇದ್ದೇನೆ.
ನೋಡಿ ಸಖತ್ತಾಗಿ ನಡೀತೈತಿ.
ನಡೀತಿದ್ದಾ?
ಹೋಗ್ಬಿಟ್ಟು ಹಂಗಾಸಿಂದ ಹಂಗೆ ಹೊರಟೋಗ್ಬಿಡೋಣ.
ಹಾಂ, ಅದು ಎಷ್ಟು ಗಂಟೆಯಿಂದ?
ಅಲ್ಲಿಂದ ಅಲ್ಲಿಗೆ ಹತ್ರ ಆಗುತ್ತೆ ಕಣ. ಈಗ ಸ್ಟಾರ್ಟ್ ಆಗೈತೆ ಅಲ್ಲೇ.
ಹಾಂ,
ಹ್ಞೂ ಸಿ ಗಾಡೀಲಿ ನೇನು ಟೂ ವೀಲರ್ ಅಲ್ವಾ ಹೋಗೋದು, ಹಂಗಿಂದ ಹಂಗೆ ಹೊರಟ್ಬಿಡೋಣ.
ಹ್ಞೂ, ಹಂಗೆ.
ಏ ಕಾಮಿಡಿ, ಫುಲ್ ಕಾಮಿಡಿ. ಏನಲ್ಲ ಇದು.
ಜಾತ್ರೆ ಎಲ್ಲ ಅವನಿಗೊಂದು ಗಿಲ್ಗಿಲ್ಕೆ ಕೊಡಿಸ್ಬಿಡ್ಬೇಕು ಆಟಾಡಕ್ಕೆ. ಬರ್ತೀನಿ ಅಂದ್ರ ಈಗ?
ಹ್ಞೂ, ಬರ್ತೀನಿ ಅಂದಪ್ಪ. ಅವ್ನ ಕಾಲು ಗಂಟೆ ಸುಮ್ಮನೆ ಬರ್ತೀನಿ.
ಹಾಂ.
ಹೊರಂಗನ್ ಕಿತ್ಕೊಂಡು ಬಂದ್ಬಿಡ್ತ ಹೊರಂಗ ನೋಡು.
ತಾಂಬಾರ ಮಂಜಣ್ಣ ನಮ್ಗೊಂಚೂರು ಬರ್ತಾವನ.
ನೋಡು, ಕಿವಿನ ಕೇಳಿಸಲ್ಲ ನೋಡು ಅವನಿಗೆ.
ಈ ಮಸಾಲೆ ಚಿಕನ್ ಪಾಸ್ತಾ ಒಳಗೆ ಬಿದ್ರೆ ಟೇಸ್ಟ್ ಸೂಪರು.
ಬರೋಣ ಬರೋಣ, ಜಲ್ದಿ, ಹೊಟ್ಟೆ ಹಸ್ಬಿಟ್ಟೈತೆ.
ರೆಡಿ ಮಾಡಿ, ರೆಡಿ ಆಗಾಯ್ತು ಆಗಾಯ್ತು, ಐದು ನಿಮಿಷ.
ಆಗೋಯ್ತು ಆಗೋಯ್ತು.
ಅಡುಗೆ ಎಣ್ಣೆ, ಈರುಳ್ಳಿ, chicken, ಹಸೆ ಬಟಾಣಿ, ಆಲೂಗಡ್ಡೆ, ಕ್ಯಾರೆಟ್, ಹುಳ್ಳಿಕಾಯಿ, ಕ್ಯಾಪ್ಸಿಕಮ್, ಟಮಾಟೆ ಹಣ್ಣು.
ನೋಡು, ಚೆನ್ನಾಗಿ ಬೈದ್ಬಿಟ್ರೆ
ತಿರ್ಗೋಸ್ರಿ ತಿರ್ಗೋಸ್ರಿ ತಿರ್ಗೋಸ್ರಿ.
ಎಷ್ಟಾದ್ರು ಬೈದ್ಬೇಕಣ್ಣ ಇನ್ನೂ ಇದು?
ಈಗ ಆಗೋಯ್ತು ಸ್ವಲ್ಪ ಹೊತ್ತು, ಒಂದು ಐದು ಹತ್ತು ನಿಮಿಷ ಆಯ್ತಾ?
ಹಾಂ,
ಹಾಂ,
ತಿಂದಾಗ ಜಳಿತಾ ಇರ್ಬೇಕು. ರುಬ್ಬಿರೋ ಅರ್ಶಿನ, ರುಬ್ಬಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಬ್ಬಿರೋ ಒಣ ಮೆಣಸಿನ್ಕಾಯಿ, ಕಲ್ಲುಪ್ಪು, ಪುದೀನ, ಕೊತ್ತಂಬರಿ, pasta.
chicken ಹಾಕಿರೋದು ಇದಕ್ಕೂ ಕಾಂಬಿನೇಷನ್ ಸಾಕತ್ತೈತೆ. ಹ್ಞೂ ಅಲ್ವಾ?
ಹ್ಞೂ, ಸೂಪರ್.
ಬಟಾಣಿ
ಸೂಪರಾಗಿ ಬಂದೈತೆ ಮಾತ್ರ.
ಹ್ಞೂ ಕ್ಯಾಪ್ಸಿಕಮ್ ಎಲ್ಲ ಹಾಕಿರೋದು ಬೊಂಬಾಟಾಗೈತೆ.
ಏ ಹ್ಞೂ,
ಹಾಂ ಹಾಂ ಸಗದೈತೆ ಬಂದೈತೆ ಮಾತ್ರ. ಹಂಗಿರ್ಬೇಕು, ತಿಂತಾ ಇದ್ರೆ ಇನ್ನೂ ತಿನ್ಬೇಕು ಅನ್ಬೇಕು, ಬಂದ್ಬಿಡ್ಬೇಕು.
ಹ್ಮ್ ಇನ್ನು ತಿನ್ಬೇಕು ಅನ್ನಿಸ್ತೈತೆ, ಬಾಯಾಗ ನೀರು ಬಂದ್ಬಿಡ್ತೈತೆ ಹಂಗೆ.
ಹ್ಞೂ
ರುಬ್ಬಾಕಿರೋ ಮಸಾಲೆಗೂ
ರುಬ್ಬಾಕಿದ್ರೆ ಟೇಸ್ಟ್ ಅದು.
ಆ ಟೇಸ್ಟ್
ಇದೇನೋ ಹೇಳಿ.
ಹ್ಞೂ
ಸಖತ್ತಾಯ್ತು ಬಿಡಮ್ಮ,
ಒಳ್ಳೆ ಇದೈತೆ.
ಒಳ್ಳೆ ಕಾಂಬಿನೇಷನ್. ಸೂಪರ್
ಭಯಂಕರ ಭಯಂಕರವಾಗಿ ಟೇಸ್ಟ್ ಮಾತ್ರ. ಅಬ್ಬಾ ಅಬ್ಬಾ ಅಬ್ಬಾ.
ಸೂಪರ್.
ಸೂಪರ್.